ನಮಸ್ಕಾರ ಎಲ್ರಿಗೂ, welcome back to our YouTube channel. NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. NSP YouTube channel ಲೈವ್ಗೆ ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ? ಟಿಫನ್ ಆಯ್ತಾ ಎಲ್ರದೂ? ಏನು ಟಿಫನ್ ಮಾಡಿದ್ರಿ? ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ. ಫ್ರೀ ಮಾಡಿಕೊಂಡು ಇವತ್ತು ಬೆಳಗ್ಗೆ ಲೈವ್ ಮಾಡ್ತಾ ಇದ್ದೀನಿ, ಫ್ರೀ ಮಾಡಿಕೊಂಡು ಅದಕ್ಕೋಸ್ಕರ ಹೈಡಲ್ಲಿ ಇಟ್ಟಿದ್ದೀನಿ. ಕೆಲಸ ಮಾಡಿಕೊಂಡೆ ನಿಮ್ಮ ಜೊತೆ ಲೈವ್ ಮಾತಾಡ್ತಾ ಇದ್ದೀನಿ. ನೋಡೋಣ ಫಸ್ಟ್ ಜಾಯ್ನ್ ಆಗ್ತಾರೆ ಅಂದ್ಬಿಟ್ಟು. ಇವತ್ತು ಶನಿವಾರ. ಆ್ಯಕ್ಚುಲಿ ತುಂಬ ಜನ ಇನ್ನ ಇವತ್ತು ಎದ್ದಿರೋದೇ ಇಲ್ಲ ಅನ್ಕೊತೀನಿ. ತುಂಬ ಜನ ಇವತ್ತು ರಜೆ ಇರುತ್ತೆ, ವೀಕ್ ಆಫ್ ಅಲ್ಲ, ವೀಕ್ ಆಫ್ ಇರುತ್ತೆ ಸ್ಯಾಟರ್ಡೆ. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ. ಇದ್ದೀರಾ ಲೈನಲ್ಲಿ? ಯಾರಿದು ಒಂದು ಬರೋದು ಹೋಗೋದು ಮಾಡ್ತಾ ಇದ್ದೀರಾ? ಕಮೆಂಟ್ ಮಾಡಿ, ಸರಿನಾ? ಶನಿವಾರ, ಸಂಡೇ, ಶನಿವಾರ ಭಾನುವಾರ ತುಂಬ ಜನಕ್ಕೆ ಫ್ರೀ ಟೈಮ್ ಇರುತ್ತೆ. ನಮಗೆ ತುಂಬ ಜಾಸ್ತಿ ಕೆಲಸಗಳಿರೋದೇ ಶನಿವಾರ ಭಾನುವಾರ. ಮಕ್ಕಳು ಹಾಫ್ ಡೇಗೆ ಬರ್ತಾರೆ, ಅದಂತೆ ಕೆಲಸಗಳು ಪೆಂಡಿಂಗ್ ಇರತ್ತಲ್ಲ. ಪ್ರತಿದಿನ ಏನೇ ಕೆಲಸ ಮಾಡಿದ್ರೂ ವಾರದ ಕೊನೆಯಲ್ಲಿ ಇಟ್ಕೊಂಡಿರೋ ಕೆಲಸಗಳಿರುತ್ತಲ್ಲ, ಅದೆಲ್ಲ ಫುಲ್ಲು ಬ್ಯುಸಿ ಇವತ್ತು. ಯಾರೋ ಒಬ್ಬರು ಬಂದರು, ಯಾರಿದು? ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ವಿಡಿಯೋಗೆ. ಮೋಸ್ಟ್ಲಿ ಇವತ್ತಿಗೆ ತುಂಬ ಡಿಸ್ಟರ್ಬೆನ್ಸ್ ಇರ್ಬೋದು ಅನ್ಸತ್ತೆ. ತುಂಬ ವೆಹಿಕಲ್ಸ್ ಇದೆ ರೋಡಲ್ಲಿ, ತುಂಬ ಜೋರು ಸೌಂಡ್ ಕೇಳಿಸ್ತಾ ಇದೆ, ಟ್ರಾಫಿಕ್ಕು. ಹೀಗೆ ಬರ್ತಾರೆ ಹಾಗೆ ಹೋಗ್ತಾರೆ. ಮರೆಯಲ್ಲಿ ನಿಂತು ವೀಕ್ಷಣೆ ಮಾಡ್ತಾ ಇರೋರು ಯಾರಿದು? ಕಮೆಂಟ್ ಮಾಡಿ ಲೈವ್ಗೆ. ಟಿಫನ್ ಆಯಿತಾ? ಹೇಗಿದ್ದೀರಾ? ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ ಅಥವಾ ಕೇಳಿಸ್ತಾ ಇಲ್ವಾ?
ಹೈಡಲ್ಲಿರೋರು ಆಯ್ತಾ ಟಿಫನು? ಹಾಯ್ ಎಲ್ರಿಗೂ, welcome ಲೈವ್ಗೆ. ಏನು ಟಿಫನ್ ಮಾಡಿದ್ರಿ? ಎಂತ ಟಿಫನ್ ಮಾಡಿದ್ರಿ? 16 ಮೆಂಬರ್ಸ್ ಲೈವಲ್ಲಿದ್ದೀರಾ, ಒಬ್ಬರೇ ಒಬ್ಬರು ಲೈಕ್ ಕೊಟ್ಟಿದ್ದೀರಾ. ಪ್ಲೀಸ್ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರೂ ಸಪೋರ್ಟು ತುಂಬ ಅವಶ್ಯಕತೆ ಇದೆ. ಅಥವಾ ನೀವು ಕಮೆಂಟ್ಸ್ ಮಾಡಿದ್ರು ನನಗೆ ಕಮೆಂಟ್ಸ್ ಬರ್ತಾ ಇಲ್ವಾ, ಗೊತ್ತಾಗ್ತಾ ಇಲ್ಲ. ಮೆಸೇಜಸ್ 2 ಮೆಂಬರ್ಸ್ ಲೈಕ್ ಮಾಡಿದ್ದಾರೆ. ಯಾರಿದು ಲೈಕ್ ಮಾಡಿರೋರು? ಹೈಡಲ್ಲಿರೋರು? ಏನೋ ಬಂದ್ಬಿಟ್ಟೈತಲ್ಲಪ್ಪ ಲೈವಲ್ಲಿ, ಯಾವುದು ಕಮೆಂಟ್ಸ್ ಬರ್ತಾ ಇಲ್ಲ, ಅದಕ್ಕೋಸ್ಕರ ಎಂತ ಆಯ್ತಾ ಗೊತ್ತಾಗ್ತಾ ಇಲ್ವೇ? ಒಂದು ನಿಮಿಷ.